ನಮಸ್ಕಾರ. ಈಗಷ್ಟೇ ಒಂದು ಸಿನಿಮಾ ನೋಡಿದೆ. ಸಿನಿಮಾ ಹೆಸರು ಗ್ರೀನ್ ಅಂತ. ಒಂದು ಚಿಕ್ಕ ಸ್ಟೋರಿ ಹೇಳ್ಬಿಡ್ತೀನಿ. ಅಂದರೆ ಡೈಮಂಡ್ನ ರೈಲ್ವೆ ಸ್ಟೇಷನ್ ಮಾರಿದ್ರೆ ಆ್ಯಕ್ಚುಲಿ ವ್ಯಾಲ್ಯೂ ಇರಲ್ಲ, ಅದನ್ನೇ ತೊಗೊಂಡೋಗಿ ಶೋರೂಮಲ್ಲಿ ಮಾರಿದ್ರೆ ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಇರುತ್ತಲ್ಲ, ಆ ಥರ ಇದೆ ಈ ಸಿನಿಮಾ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಒಳ್ಳೆ ಸಿನಿಮಾ, ಒಳ್ಳೆ ಎಫರ್ಟು, ಒಳ್ಳೆ ಸಿನಿಮಾಟೋಗ್ರಫಿ. ನಿಜವಾಗ್ಲೂ ಪ್ರತಿಯೊಬ್ಬರು ಆ್ಯಕ್ಟರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು. ಕೆಲವು ಕಡೆ ನನಗೆ ಫೀಲ್ ಆಯಿತು ಸ್ಯಾಂಡಲ್ವುಡ್ ಸಿನಿಮಾನ ಅಥವಾ ಬಾಲಿವುಡ್ ಸಿನಿಮಾನ ಇದು ಅಂತ. ಅಂದರೆ ಆ ಕ್ಯಾಸ್ಟಿಂಗ್ ಆಗಿರ್ಬೋದು, ಆ್ಯಕ್ಟಿಂಗ್, ಡೈರೆಕ್ಷನ್ನು, ಮ್ಯೂಸಿಕ್ಕು, ಯಾವ ವಿಭಾಗದಲ್ಲೂ ಸಿನಿಮಾ ಸೋತಿಲ್ಲ. ಆ್ಯಂಡ್ ಅಗೈನ್ ಇದು ಕಾಮಿಡಿ ಇಲ್ಲ ಈ ಸಿನಿಮಾದಲ್ಲಿ, ಬಟ್ ಅಂದರೆ ಸ್ಟಾರ್ಟಿಂಗ್ ಕೂತ್ರೆ ಎಂಡ್ವರೆಗೂ ಹೆಂಗೆ ಕೂರಿಸುತ್ತೆ ಅಂದರೆ, ಅಂದರೆ ಒಂದು ಉಪೇಂದ್ರ ಅವ್ರ ಸಿನಿಮಾ ಇನ್ನೊಂದು ವರ್ಷನ್ ಥರ ಅನ್ನಿಸ್ತು ನನಗೆ ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ ಗ್ರೀನ್ ಸಿಗ್ನಲ್ ಕೊಟ್ಟರೆ ಇಂಥ ಮೂವಿಗಳಿಗೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ತುಂಬ ದುಃಖದಲ್ಲಿ ಏನು ಹೇಳ್ತೀನಿ ಅಂತಂದ್ರೆ ಇದೊಂಥರ ರಿಪೀಟ್ ಆಗ್ಬಿಡುತ್ತೆ. ಪ್ರತಿ ಸತಿ ಶೋಕ್ ಬರ್ತೀವಿ, ಚೆನ್ನಾಗಿದೆ ಅಂತೀವಿ, ಬಟ್ ಇಂಥ ಒಳ್ಳೆ ಸಿನಿಮಾಗಳು ಒಂದಿಷ್ಟು ಸೆಲೆಬ್ರಿಟಿಗಳು ಕೂತು ಮಾತಾಡಬೇಕು. ಎಲ್ಲಿ ನಡೀತದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಂದಿಷ್ಟು ಟಾಪ್ ವೆಲ್ ನೋನ್ ಸೆಲೆಬ್ರಿಟೀಸ್ ಇದಾರಲ್ಲ, ಬಂದು ಕೂತ್ಕೊಂಡು ಇಂಥ ಸಿನಿಮಾಗಳು ನೋಡ್ಬಿಟ್ಟು ಪ್ರಮೋಟ್ ಮಾಡಬೇಕು. ಈಗ ನಾನೊಬ್ಬ ಚಿಕ್ಕ ಡೈರೆಕ್ಟರು, ಚಿಕ್ಕ ಆಕ್ಟ್ರು, ನನ್ನಿಂದ ಎಷ್ಟು ಪ್ರಚಾರ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಹಾರ್ಟ್ಲಿ ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಒಳ್ಳೆ ಡೈರೆಕ್ಷನ್ನು, ತುಂಬಾ ಒಳ್ಳೆ ನಟನೆ. ಸುಮ್ಮನೆ ಏನೋ ಮುಖಸ್ತುತಿಗೆ ಹೇಳ್ಬಿಟ್ಟು ಹೋಗೋ ಥರ ಅಲ್ಲ. ಒಂದಿಷ್ಟು ಸೆಲೆಬ್ರಿಟಿಗಳು ಬರ್ರಿ, ಸಿನಿಮಾಗೆ ಸಪೋರ್ಟ್ ಮಾಡ್ರಿ, ಕನ್ನಡ ಚಿತ್ರರಂಗನ ಮೇಲೆತ್ತೋ ಕೆಲಸ ಮಾಡ್ರಿ. ಆಲ್ರೆಡಿ ಬೀಳ್ತಾ ಇದೆ ಕನ್ನಡ ಚಿತ್ರರಂಗ. ಒಂದೊಳ್ಳೆ ಸಿನಿಮಾ ಮನ್ಸಿಂದ ಮಾತಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಸ್ಟಾರ್ಟ್ ಆದಾಗಿಂದ ಹೇಳಿದೆ ಎಂಡ್ವರೆಗೂ ನನಗನ್ಸಿದ್ದು ಏನಕ್ಕೆ ಕಮ್ಮಿ ಇದೆ ಈ ಸಿನಿಮಾ, ಮ್ಯೂಸಿಕಲ್ ಕಮ್ಮಿ ಇದೆಯಾ ಅಥವಾ ಸಿನಿಮಾಟೋಗ್ರಫಿ ಕಮ್ಮಿ ಇದೆಯಾ, ಪ್ರತಿಯೊಂದು ನೋಡಿದಾಗ ನನಗನ್ಸಿದ್ದು ಏನ್ ಮಾಡ್ಬೋದು ಒಬ್ಬ ಸಿನಿಮಾ ಮೇಕರ್, ಇನ್ನೇನ್ ಮಾಡ್ಬೋದು ಸಿನಿಮಾ. ಅದ್ಭುತ ಎಫರ್ಟು ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ ಅಲ್ಲಿ ನಾನು ಹೇಳೋದು ನನ್ನ ಕಡೆಯಿಂದ ಒಂದು ಹತ್ತು ಟಿಕೆಟ್ ಹೋಗ್ಲಿ ಪರವಾಗಿಲ್ಲ, ನಾಳೆಯಿಂದ ಶೋ ಇರುತ್ತೆ. ಇಂಥ ಸಿನಿಮಾ ಮಿಸ್ ಮಾಡ್ಕೊಂಡು ಓ ಟಿ ಟಿ ನೋಡ್ಕೊಂಡೆ ಬ್ಯೂಟಿಫುಲ್ ಎಫರ್ಟ್ ಅಲ್ಲ ಅಂತ ಅಲ್ಲಿ ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಅವ್ರು ಹೊಗಳೋ ಮುಂಚೆ ಕನ್ನಡಿಗರು ಗುರ್ತಿ ಫಸ್ಟ್ ಕನ್ನಡಿಗರ ಎಫರ್ಟ್ನ ಅಂತ ಕೇಳ್ಕೊಂತ ಇದೀನಿ.
ನೋಡಿದಾಗ what we thought from starting ಇಂದ ಎಂಡ್ ತನಕನು ಇವನ್ ಒನ್ ಫ್ರೇಮನ್ನು ಮಿಸ್ ಮಾಡ್ಕೊಳ್ಳೋದು ಆಗದೆ ಇರುವಂಥ ಒಂದು ಸಿನಿಮಾ. ನಾವು ಒಂದು ಮಧ್ಯೆ ಇಂಟರ್ವಲ್ ಆಗಿ ಬಂದಾಗ ಎಲ್ಲೋ ಒಂದು ಸೀನ್ ಮಿಸ್ ಮಾಡಿದ್ವಿ. I think we got came one minute late ಅನ್ಸುತ್ತೆ. ಇಲ್ಲೇನೋ ಮಿಸ್ ಆಯ್ತು ಏನೋ ಅಂತ ಅನ್ಸುವಂಥ ಮೂವಿ. ನಾನು ಎಷ್ಟೋ ಸಲ ಅಭ್ಯಾಸ ರಿಪೀಟ್ ಮಾಡಿದೆ. ಏನೋ ಉಪ್ಪಿ ಉಪ್ಪಿ ಸರ್ ಬಂದು, ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಉಪ್ಪಿ ಸರ್ ಫಾಲೋ ಮಾಡ್ತಾ ಇದ್ವಿ. ಉಪ್ಪಿ ಸರ್ ಬಂದು ಏನೋ ಡೈರೆಕ್ಷನ್ ಮಾಡಿದೀವಿ. ನಾನು ವಿಕ್ಕಿ ಹತ್ರನೂ ಅದನ್ನೇ ಕೇಳಿದೆ, ಉಪ್ಪಿ ಸರ್ ಡೈರೆಕ್ಷನ್ ಮಾಡ್ದಂಗಿತ್ತು ಅಂತ. ಅವ್ರು ಅದೇ ಉಪ್ಪಿ ಸರ್ ಟೀಮ್ಗೆ ಡೈರೆಕ್ಷನ್ ಅಂತ. ಅದ್ಭುತವಾದ ಮೂವಿ. ಒನ್ ಮಾತಂತೂ ಹಂಡ್ರೆಡ್ ಪರ್ಸೆಂಟ್ ಎಂಟೈರ್ ಮೂವಿಯಲ್ಲಿ ನಿಮಗೆ ತಲೆಗಂತೂ ಹುಳ ಬಿಡ ಬಿಡುತ್ತೆ. But overall it's an amazing movie.
Vijay is like very close to me from past six seven years. So ಪ್ರತಿ ಸಲ ವಿಜಯ್ ನಂಗೆ ಸಿಕ್ಕಿದಾಗ ಒಂದೊಂದಲ್ಲ ಒಂದು ಕತೆ ಹೇಳ್ತಾನೆ ಇದ್ರು. ಸೊ ನಾನು ಆ ಕತೆ ಸಿನಿಮಾ ಮಾತಾಡ್ಬೇಕಾದ್ರೆ, ವಿಜಯ್, ನೀನು ಯಾವ್ದಾದ್ರು ಒಂದು ಕೆಲಸ ನೀನು ಮಾಡಿ ತೋರಿಸ್ಬೇಕು, ಮಾಡ್ಕೊ ಅಂತ ಹೇಳಿದ್ರು. But finally he has done. ತುಂಬ ಕಷ್ಟಪಟ್ಟು, ಇಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅದ್ಭುತವಾದಂತಹ ಒಂದು ಎಕ್ಸ್ಪೆರಿಮೆಂಟ್. ಸ್ಟಾರ್ಟಿಂಗ್ ನಲ್ಲಿ ಈ ಸಿನಿಮಾ ನೋಡಿದಾಗ ಪ್ರತಿಯೊಂದು ಫ್ರೇಮ್ ಒಂಥರ ಪೇಂಟಿಂಗ್ ತರ ಇತ್ತು. ಅಷ್ಟು ಅದ್ಭುತವಾಗಿ ವಿಜುವಲ್ಸ್. ಎಷ್ಟು ವರ್ಷ ಕಷ್ಟಪಟ್ಟಿದಾರೋ ಏನ್ ಕತೆನೋ ಗೊತ್ತಿಲ್ಲ, but beautifully thought and beautifully executed. ಈಗ ಯೋಚನೆಗಳು, ಎಕ್ಸಿಕ್ಯೂಷನ್ ಎರಡು ವಿಚಾರಗಳಿರುತ್ತೆ. ಯೋಚನೆಗಳು ಒಂದು, ಎಕ್ಸಿಕ್ಯೂಷನ್ ಇಂಪಾರ್ಟೆಂಟ್. ತುಂಬಾ ಜನ ಅಲ್ಲೇ ಕಳೆದೋಗ್ಬಿಡ್ತಾರೆ.
ವಿಕ್ಕಿ ಅಂತ ಗ್ರೀನ್ ಚಿತ್ರದಲ್ಲಿ ರಾಜೀವ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲನೇದಾಗಿ ನಮ್ಮ ಚಿತ್ರದ ನಿರ್ದೇಶಕರಿಗೆ ಒಂದು ಧನ್ಯವಾದ, ಬಹಳ ದೊಡ್ಡ ಬೆಟ್ಟದಷ್ಟು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Sir, thank you so much for a fantastic project called Green, sir.
ಉತ್ಪ್ರೇಕ್ಷೆ ಅಲ್ಲ, ಹೇಳಬೇಕು ಮಾತಾಡಬೇಕು ಅನ್ನೋ ಮಾತಲ್ಲ. ಒಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಅದರದಂತಹ ಬಹಳಷ್ಟು ಕಷ್ಟಗಳಿರುತ್ತೆ, ಕಾರ್ಪಣ್ಯಗಳಿರುತ್ತೆ, ಅವೆಲ್ಲ ಸೈಡ್ಗೆ ಇಟ್ಬಿಡಿ. ಕಾಂಟೆಂಟ್ ಚೆನ್ನಾಗಿದೆಯಾ, ಸಿನಿಮಾ ಚೆನ್ನಾಗಿದೆಯಾ, ಉತ್ತರ ಎಸ್ ಆರ್ ನೋ ಅಷ್ಟೇ ಕೇಳೋದು ಜನ. ಸೊ ರಾಜ್ ಸರ್, ಪ್ರೊಡ್ಯೂಸರ್ ಮಾಡಿದೀರಾ, ಡೈರೆಕ್ಷನ್ ಮಾಡಿದೀರಾ, ಮೊದಲನೇ ಪ್ರಯತ್ನ, ಹತ್ತೊಂಬತ್ತು ಇಂಟರ್ನ್ಯಾಷನಲ್ ಅವಾರ್ಡ್ಸ್, ಅದರಲ್ಲಿ ಒಂಬತ್ತು ಅವಾರ್ಡ್ಗಳು ಡೈರೆಕ್ಟರ್ಗೆ ಸಲ್ಲಿದೆ, ಇಪ್ಪತ್ತೆಂಟು ನಾಮಿನೇಷನ್ಸ್ ಅಂಡ್.